ಏನಕ್ಕಿಲ್ಲ, ಆವಾಗ ರೆಡಿಯಾಗಿ ಕೂತ್ಕೊಂಬಿಟ್ಟಿದ್ಯಾ? ಹಾಂ.
ಊರಿ ವಿಜಿನೂ ಅಜಯ್ ಬರ್ತೀನಿ ಅಂತಂದ್ರಲ್ಲ, ಅದಕ್ಕೆ ಕುತ್ಕೊಂಡು ನಾನು ಅವ್ರ ದಾರಿನ ನೋಡ್ತಾ ಇದ್ದೀನಿ.
ಸಂಗೀತ ಬರ್ತಾಳಂತೇನೋ?
ನಾವು ಹೋಗೋಣ ಅಂತಂದೆ, ಅದೇನು ಮಾಡ್ತಾಳೋ ಏನೋ.
ಅದೇ ಅದೇ, ದಾನು ಊರು, ನಾನು ಬರ್ತೀನಂತೆ. ದಾನು ದಾನು ನೋಡಬೇಕು ನಾನು. ನಾನು ಬರ್ತೀನಂತೆ. ನಾನು ಕಕ್ಕ ಹೋಗತ್ತೆ, ನಾನು ಬರ್ತೀನಿ.
ನೀನು ಬರ್ತೀಯಮ್ಮ? ನನ್ನ ಚಿನ್ನ ಇದು, ನಮ್ಮ ಬಂಗಾರು. ಜಾನು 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 ಅಂತ ಇರ್ತೈತೆ. ಜಾನು ನೋಡಬೇಕು, ಜಾನು ನೋಡಬೇಕು ಅಂತದಮ್ಮ ಇದು ನನ್ನ ಮುದ್ದು ಮಗು. ಹಾಂ, ಜಾನು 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 ಅಂತೆ ಜಾನು. ಹಾಂ, ನಾನು ಕರ್ಕೊಂಡೋಗಲ್ಲ, ಹೋಗೋ. ಜಾನು ನೋಡಕ್ಕೆ ನೀನೇನು ಬರಬೇಡ, ನೀನು ಇಲ್ಲೇ ಬಿದ್ದಿರು, ನನ್ನ ಜೊತೆಗೇನು ಬರಬೇಡ ನೀನು.
ಅಜ್ಜಿ, ನಾನು ಬರ್ತೆ ಅಜ್ಜಿ, ಜಾನು ನೋಡಕ್ ನಾನು. ಜಾನು ಬೇಕು ಅಜ್ಜಿ, ಅಜ್ಜಿ ಜಾನು ಬೇಕು, ನಾನು ಬರ್ತೆ ಅಜ್ಜಿ.
ಕರ್ಕೊಂಡು ಹೋಗ್ತೀನಿ ಹೇಳಮ್ಮ, ಕರ್ಕೊಂಡು ಹೋಗ್ತೀನಿ ನಿನ್ನ. ಜಾನು ಹತ್ರ ಕರ್ಕೊಂಡೋಗಿ ನೋಡು, ಬಬ್ಲು ಅಣ್ಣ ಬಂದವನೇ ನೋಡು ಅಂತ ಹೇಳ್ತೀನಿ, ಸರಿನಾ?
ಹ್ಞೂ ಅಜ್ಜಿ, ನಾನು ಬರ್ತೆ ಅಜ್ಜಿ, ನಾನು ಬರ್ತೆ. ಜಾನು ಜಾನು, ಪಿಲ್ಲಿ ಕೈಯೇ, ಪಿಲ್ಲಿ ಬಾಯಿ, ಆಮೇಲೆ ಪಿಲ್ಲಿದು ಕಾಲು, ಪಿಲ್ಲಿ ಕಣ್ಣು, ಪಿಲ್ಲಿ ಮುಕ್ಕು ಎಲ್ಲ ಜಾನುಕ. ಇನ್ನು ಯಾವಾಗ ಅಜ್ಜಿ ಜಾನು ದೊಡ್ಡಗ ಆಗೋದು?
ಇನ್ನೂ ಅವಳು ಚಿಕ್ಕ ಪಾಪನೆಲ್ಲ ಆತಾಳೆ ಆತಾಳೆ, ಇನ್ನೂ ಜಾಸ್ತಿ ದಿನ ಹೋದ್ರೆ ದೊಡ್ಡಗೆ ಆತಾಳೆ ಅವಳು. ಅಮ್ಮ, ನಾನು ಬರ್ತೀನಮ್ಮ. ಇನ್ನು ನೀವೆಲ್ಲ ಹೋದ್ಮೇಲೆ ನಾನು ಒಬ್ಳೆ ಮನೆಗಿದ್ದೇನು ಮಾಡಲಿ? ನಾನಿರಲ್ಲಮ್ಮ ಇನ್ನು. ನೀವು ಇವತ್ತು ಹೋದ್ರೆ ನಾಳೆ ಸಾಯಂಕಾಲನ ತಾನೇ ಬರೋದು? ಅಜಯ್ ಇವರಲ್ಲ, ವಿಜಯ್ ಇರಲ್ಲ, ನಾನಿರಲ್ಲಮ್ಮ, ನಾನು ಬರ್ತೀನಿ ನಿಮ್ಮ ಜೊತೆಗ. ನಾನು ಅದಕ್ಕೆಲ್ಲ ಹೇಳಿದ್ದು ಬಾಮ್ಮ ಹೋಗೋಣ, ನೀನು ಒಬ್ಳೆ ಇಲ್ಲಿ ಏನು ಮಾಡ್ತೀಯ ಅಂತ. ನಿಂದೇನೋ ಜಂಬ, ಬರಲ್ಲ ಬರಲ್ಲ ಅಂತ. ಇಲ್ಲಮ್ಮ, ನಾನು ಬರ್ತೀನಿ, ನಂಗೆ ಇಲ್ಲಿ ಒಬ್ಳೆ ತಿಗ್ಲು. ಬಬ್ಲುನು ಬೇರೆ ಕರ್ಕೊಂಡು ಹೋಗ್ತೀರೇನೋ? ಹ್ಞೂ, ಬಬ್ಲುನ್ ಕರ್ಕೊಂಡು ಹೋಗ್ದಿದ್ರೆ ಅವ್ನು ಇತ್ತಾನ, ಇನ್ನು ಗಲಾಟೆ ಮಾಡ್ತಾನೆ ಅಷ್ಟೇನ. ಹ್ಞೂ, ನಾನು ಬರ್ತೀನಿ, ನಡೀರಿ ಹೋಗೋಣ. ಇರು, ವಿಜಯ್ ಬರಲಿ. ಆ ಬ್ಯಾಗಾಗೇನು ಅಷ್ಟೆಲ್ಲ ತುರ್ಕೊಂಡಿದ್ಯಾ? ಹಾಂ, ಏನಕ್ಕೆ ಅವೆಲ್ಲನೂ ಸೀರೆಗಳು ಒಡವೆಗಳು ಎಲ್ಲನೂ? ಓಹ್, ನೀನು ಬಲ ಆದಳಮ್ಮ. ಅಯ್ಯ, ಸೀರೆ ಒಡವೆ ಎತ್ಕೊಂಡ್ರೆ ಏನಂತೆ, ಸುಮ್ಮನೆ ಇರು. ಅಲ್ಲಿ ಯಾರ್ಕನ ಇಲ್ದಿದ್ರೆ ಹಾಕಣ ಕೊಟ್ರೆ ಆಯ್ತು. ದ್ಯಾವಮ್ಮನ್ಕ ಒಂದು ಸರ ಎತ್ಕೊಂಡಿದ್ದೀನಿ ಅಷ್ಟೇ, ಇನ್ನೇನು ಎತ್ಕೊಂಡಿದ್ದೀನಿ? ಆಯಮ್ಮನ್ಕೇನಕ್ಕೆ ಒಡವೆ? ಏನು ಆವತ್ತಿಂದ ಆಯಮ್ಮನ ಹಾಕೇ ಇಲ್ಲ, ಇವಾಗ ಬೇಕಾ ಆಯಮ್ಮನ್ಕ ಒಡವೆ ಇಲ್ಲನೋ? ಏನು ಹೇಳ್ತೀಯಮ್ಮ? ಏ ಸಂಗೀತ, ನೀನು ಸುಮ್ಮನೆ ಇರೋ, ಯಾಕೆ ಯಾವಾಗ ನೋಡು ಒಟ ವಟ ಒಟ ವಟ ಅಂತ ಇರ್ತೀಯಾ? ಅಯ್ಯ, ಇವಾಗ ಗಂಡೋರ್ ಮನ್ಕೋತಾ ಇದ್ರೆ ನಾವು ಹೆಂಗೆ ಗೊತ್ತಿರೋ ನಮ್ಗೆ ಹಂಗೆ ಗೌರವ ಸಿಗ್ತೈತೆ. ಹೆಂಗಿರ್ಬೇಕು ಹಂಗಿರ್ಬೇಕು. ಹೋಗಿ ಹೋಗಿ ನಿಂಗೆ ಕೇಳ್ತೀನಲ್ಲ, ನನಗೆ ಬುದ್ಧಿ ಇಲ್ಲ.
ಅಮ್ಮ ರೆಡಿನಾ? ಹ್ಞೂ ಹ್ಞೂ ರೆಡಿನಪ್ಪ, ನಡಿ ನಡಿ, ಹಂಗೆ ನಡಿ. ಅಜಯ್ ಎಲ್ಲಿ?
ಅಜಯ್ ಕಾರಾಗಿ ಅವನಪ್ಪ.
ಹ್ಞೂ ನಡೀರಪ್ಪ ನಡಿಯಪ್ಪ. ಅಖಿಲ ನಡಿ, ಸಂಗೀತ ಬಮ್ಮ ನಡೀರಿ ಹೋಗೋಣ, ಟೈಮ್ ಆಯಿತು. ಅಖಿಲ ಹೇಳಿದ್ಯಾ ಮನೆ ಹತ್ರ ಸರಿಯಾಗಿ ನೋಡ್ಕಂತ? ಹಾಂ.
ಹ್ಞೂ ರೀ, ಹೇಳಿದ್ದೀನಿ. ಏನು ಬೀಗ ಹಾಕೊಂಡು ಹೋದ್ರೆ ಆಯ್ತು ನಡಿ. ನಾವು ಸಾಯಂಕಾಲ ಯಾರನ್ನು ಬರ್ತೀರಿ ಅಂತ ಹೇಳ್ಬಿಟ್ಟು ಹೋಗೋಣ.
ಹ್ಞೂ ಸರಿ ಆಯಿತು.
ಇದೇನು ಮಧ್ಯಮ್ಮ, ಚೇರುಗಳೆಲ್ಲ ನೀನೇ ಹಾಕ್ತಾ ಇದೀಯಾ? ಹಾಂ. ಅಪ್ಪ, ನಮ್ಮ ಮನೆಗಿನ ಹೆಣ್ಮಕ್ಳು ಅವರಷ್ಟೇ ಸೋಂಬೇರಿಗಳು, ಬಂದವ್ರನ್ನೆಲ್ಲ ನೆಲದಾಗೆ ಕುಳಿಸ್ತಾರೆ. ಅದಕ್ಕೆ ನಾನೇ ಹಾಕಿ ರೆಡಿ ಮಾಡ್ತಾ ಇದ್ದೀನಿ. ಮನೆ ನೋಡು, ಆ ಹುಡುಗರ್ಗೂ ಹಾಕಿಲ್ಲ. ಅಜಯಪ್ಪನ್ಕ, ವಿಜಯಪ್ಪನ್ಕ, ಧನುಕ ಮೂವರ್ಗೂ ಚೇರ್ ಹಾಕಿಲ್ಲ, ಅವ್ರನ್ನೂ ನೆಲದಾಗೆ ಕುಳ್ಸವ್ರೆ. ಈ ಭದ್ರಪ್ಪನ್ ಬಂದ್ರೆ ಆಯಪ್ಪನೂ ನೆಲದಾಗೆ ಕುಳ್ಸವ್ರೆ. ನೀನು ಹಳೇನ್ ಬಂದ್ರೆ ಆಯಪ್ಪನೂ ನೆಲದಾಗೆ. ಬಿಯಾನ್ ಅನ್ಕೊಳಲ್ಲ ಅವರು. ಹಾಂ, ಇರೋ ಚೇರ್ಗಳನ್ನ ಹಾಕೋಕ್ಕಾಗಲ್ಲ. ಅದೇನು ಸೋಂಬೇರಿಗಳಪ್ಪ ನಿನ್ನ ಮೊಮ್ಮಕ್ಕಳು.
ಅಯ್ಯ, ಅವರೇ ನೆಲ್ದಾಗ ಕುತ್ಕೊಂತೀನಿ ನೆಲ್ದಾಗ ಕುತ್ಕೊಂತೀನಿ ಅಂತಂದರೆ ಇವ್ರು ಏನಮ್ಮ ಮಾಡ್ತಾರೋ? ಹಾಂ, ಏನು ಬಲವಂತವಾಗಿ ಎದ್ದು ಕುಣ್ಸಕ್ಕತ್ತದ? ಏನು ಚಿಕ್ಕ ಮಕ್ಳಾ?
ಕಾಂತಿಕ್ ತಕ್ಕನದ್ ಬಂತೆ ಅಂತ ಮೊಮ್ಮಕ್ಳು ತಕ್ಕಂಗೆ ಇದೆಯಾ ತಾತನು ನೀನು? ಅಯ್ಯೋ ಹೋಗಪ್ಪ. ಫೋನ್ ಮಾಡಿದ್ದೆ ಅಮ್ಮ, ಎಲ್ಲಿ ಬರ್ತಾವ್ರಂತ ಕಿಲಮ್ನೆಲ್ಲ? ಇನ್ನೇನು ಅಷ್ಟು ದೂರಮ್ಮ, ಬಂದ್ಬಿಡ್ತಾರೆ. ಸಾರು ಕೆಳಕಿಳಿಸ್ತಾ ಕುದೀತೈತೆ, ಫಸ್ಟ್ ಇಲ್ಲಿ ಊಟ ಮಾಡ್ಕೊಂಡ ಆಮೇಲೆ ಹೋಗೋಣ ಅಲ್ಕ.
ಮೌ, ಏನು ಜ್ಞಾನ ಗಿನ ಐತೆ ನಮ್ಮ ದ್ಯಾವಮ್ಮ ನಿಂಕ? ಹಾಂ, ಅಲ್ಲಿ ಅವ್ರು ಅಡುಗೆ ಮಾಡಿಸ್ತೀನಿ ಅಂತ ಹೇಳಿಲ್ಲ. ನಾವಿಲ್ಲಿ ಹೊಟ್ಟೆ ತುಂಬ ತಿನ್ಕೊಂಡು ಹೋಗ್ಬಿಟ್ರೆ ಅಲ್ಲೇನು ತಿನ್ನೋದು ನಾವು? ಹಾಂ, ಏನು ಬೇಡ, ಸುಮ್ಮನಿರು, ಹೋಗೋಣ ಅಲ್ಲೇ ತಿನ್ನೋಣ.
ಅಯ್ಯೋ ಸಾರು ಹಂಗಾರೆ ಜಾಸ್ತಿ ಮಾಡ್ಬಿಟ್ನಲ್ಲಪ್ಪ, ಎಲ್ಲರೂ ತಿಂತೀರಿ ಅಂತ.
ಸಾರ್ ತಾನೇ, ಏನಾಗಲ್ಲ ಬಿಡು, ಕಾಯಿ ಸಿಕ್ಕು, ಏನಾಗಲ್ಲ ಇರ್ತದೆ, ನಾಳೆ ಗಂಟೆ ಇರ್ತದೆ, ಏನು ಪರವಾಗಿಲ್ಲ.
ಹ್ಞೂ ಸರಪ್ಪ ಆಯಿತು. ಆಗ ಅಖಿಲಮ್ಮನವ್ರ ಮಾತುಗಳಿಗೆ ಬಂದ್ರ ಏನಮ್ಮ ಅಜಯಪ್ಪನು ವಿಜಯಪ್ಪನು ಆಮೇಲೆ ಅಣ್ಣು ಎಲ್ಲ ಇಲ್ಲಮ್ಮ? ಬತ್ತವ್ರೆ ದೇವಮ್ಮ, ಬತ್ತವ್ರೆ. ಬಾಮ್ಮ ಸಂಗೀತ ಕೂತ್ಕಮ್ಮ. ಹೆಂಗಿದ್ದೀರ ಅಖಿಲಮ್ಮ, ಚೆನ್ನಾಗಿದ್ದೀರಾ? ನಿಮ್ಮನ್ನು ಯಾವಾಗ ಯಾವಾಗ ನೋಡ್ತೀನೋ ಅನಿಸ್ತಾಯ್ತು ಅಖಿಲಮ್ಮ. ಅದೇನೋ ಏನೋ ಅದೆಷ್ಟೋ ವರ್ಷಗಳಾಗೋಗೈತೆ ನಿಮ್ಮನ್ನು ನೋಡಿ ಅಂತ ಅನಿಸ್ತಾ ಇತ್ತು. ಅಯ್ಯೋ ನಂಗೂ ಹಂಗೆ ದೇವಮ್ಮ, ಏನು ಮನೆಗಿದ್ರೆ ಇರೋಕ್ಕಾಗ್ತಾ ಇಲ್ಲ. ಈ ಕವಿತಾ ಸವಿತಾ ಬೇರೆ ಇಲ್ಲಲ್ಲ. ಈ ಕವಿತಾ ಆದರೆ ಓಡಾಡೋಳು ಗುಡ್ಗುಡ ಗುಡ್ಗುಡ ಅಂತ. ಇವಾಗಂತೂ ಮನೆ ಬೇಕು ಅಂತೈತೆ ಹೋಗ್ದೇವಮ್ಮ. ಆ ಮನೆಗಿರೋಕ್ಕೆ ಬೇಜಾರು. ಬಬ್ಲು ಎದ್ದಿರೋಷ್ಟೊತ್ತು ಅವರಷ್ಟು ಬೇಜಾರಿರಲ್ಲ, ಅವ್ನು ಮಲ್ಕೊಂಬಿಡ್ತಾನೆ. ಆವಾಗಂತೂ ಬೇಜಾರಂದ್ರೆ ಬೇಜಾರು ಹೋಗು. ಆ ಫೋನ್ನ ಎಷ್ಟೊತ್ತಂತ ನೋಡೋದು. ಹೌದಾ ಅಖಿಲಮ್ಮ? ಹ್ಞೂ ಕವಿತಾ, ಬೇಜಾರು.
ಕವಿತಾ ಅತ್ತೆ, ಕವಿತಾ ಅತ್ತೆ, ದಾನನ ನೋತು ಅತ್ತೆ, ನಾನು ದಾನನ ನೋಡ್ಬೇಕು. ಹೋಗು ಅತ್ತೆ, ಎತ್ಕೊಂಬ ಹೋಗು ದಾನನ.
ಕವಿತಾ ಹೋಗಮ್ಮ, ಮಗು ಎತ್ಕೊಂಬ ಹೋಗು. ಇರಮ್ಮ ಬಬ್ಲು, ಎತ್ಕೊಂಬತ್ತೀನಿ ಇರು. ಅಖಿಲಮ್ಮ ಯಾವಾಗ ಬಂದ್ರೆ? ಚೆನ್ನಾಗಿದ್ದೀರಾ? ಅತ್ತಿಗೆ ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿದ್ದೀರಮ್ಮ. ಕವಿತಾ ಏನು ಮಾಡ್ತಾಳಮ್ಮ ಮಗಳು? ಎತ್ಕಮ್ಮ ಎತ್ಕಮ್ಮ ನೋಡೋಣ. ಕಳ್ಳಿ ಓಡ್ ಬಂದ್ಬಿಟ್ಟವಳು ಇಲ್ಲಿಕ ನಮ್ಮನ್ನೆಲ್ಲ ಬಿಟ್ಬಿಟ್ಟು.
ಟ ಚ ಚ ಚ ಚ ಚ ಚ ಚ ಚ ಚ.
ಏನು ಹೇಳ್ತಾ ಇರೋದು? ಏನು ಹೇಳ್ತಾ ಇರೋದು? ಅದೇನೇನೋ ಹೇಳ್ತಾ ಇರ್ತಾಳೆ ಅಖಿಲಮ್ಮ, ಒಂದು ಮಾತು ಅರ್ಥ ಆಗಲ್ಲ. ಏನೋ ಮಕ್ಕಳು ಅವಾಗ ತೋಚಿದ್ದವು ಖುಷಿಯಾದಾಗ ಏನೇನೋ ಮಾತಾಡ್ತಾ ಇರ್ತಾರೆ. ಅಲ್ಲಮ್ಮ ಜನಪುಟಿ, ಅಲ್ಲೇನೋ ಏನೋ ಮಾತಾಡ್ತಾ ಇರೋದು ನೀನು? ಅಜ್ಜಿಗೆ ಏನೋ ಹೇಳ್ತಾ ಇರೋದು? ಯಾಕಜ್ಜಿ ಇಷ್ಟಿನಿಂದ ಬಂದಿಲ್ಲ ನಾನು ನೋಡಕ್ಕಂತ ಕೇಳ್ತಾ ಇದೀಯಾ? ಕೇಳು ಕೇಳು ಅಜ್ಜಿನ ಕೇಳು. ಬಬ್ಲು ಈಗಳು ಜಾನು ಜಾನು ಬೇಡೇನೋ ನಿಂಗೆ?
ದಾನು ದಾನು, ಏ ಇಲ್ಲ ಇಲ್ಲ, ದಾನು ದಾನು ಪಾಪು, ದಾನು ಪಾಪು, ದಾನು ಪಾಪು, ದಾನು ಪಾಪು, ಇಲ್ಲಾರು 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 ನೀನ ಇಲ್ಲಾರು ಬಾ ಮನೆಗೆ ಹೋಗೋಣ. ನಾನೇ ನೋಡ್ಕೊಂತೀನಿ ನಿನ್ನ. ದಾನು ಪಾಪನ ನಾನೇ ನೋಡ್ಕೊಂತೀನಿ. ನಾನು ತಾಣ ಮತಿ ಬುವ ತಿಂತಿ ಲಾಲಿ ಹರಿ ಮಳ್ತೀನಿ ನಾನು. ತ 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 ತ.
ನೋಡಮ್ಮ ಬಬ್ಲು ಏನು ಹೇಳ್ತಾ ಇರೋದು? ಅಣ್ಣ ಯಾಕ ಬಂದಿಲ್ಲ, ಇಷ್ಟು ದಿನ ಆಯಿತು ನೀನು ನನ್ನ ನೋಡೋಕ್ಕೆ ಅಂತ ಹೇಳ್ತಾಳೆ ನೋಡು. ಬಬ್ಲು ಅಣ್ಣ ಯಾಕೆ ಬಂದಿಲ್ಲ ಅಂತ.
ದಾನು ದಾನು ಬಾ, ಊಕೋಗೋಣ ಬಾ, ನಾವು ಕಾಡಿಗೆ ಊಕೋಗೋಣ ಬಾ. ಇಲ್ಲಿ ಇರೋದು ಬೇಡ ನೀನು, ನಾನು ನೋಡ್ಕೊಂತೀನಿ ಬಮ್ಮ. ದಾನು ಬಾ, ಮನೆಗೆ ಹೋಗೋಣ ಬಾ ನಾವು.
ಕರ್ಕೊಂಡೋತೀಯ ಬಬ್ಲು? ಕರ್ಕೊಂಡೋತೀಯಾ?
ಹ್ಞೂ ತಡಿದ ಅತ್ತೆ, ನಾನು ಕಾಕ ನಾನು ದಾಣನ ಕಕ್ಕ ಓದ್ತೀನಿ ನಾನು.
ದೇವಮ್ಮ, ಬಸಯ್ಯ ಎಲ್ಲ ಚೆನ್ನಾಗಿದ್ದೀರಾ?
ಹ್ಞೂ ಬುತ್ತಿ, ಏನೋ ಇಷ್ಟು ಮಾತ್ರ ಐತಿರಿ. ನೀವು ಹೆಂಗಿದ್ದೀರಿ ಬುತ್ತಿ? ಮನೆ ಹತ್ರ ಯಾರನ್ನ ಬಿಟ್ಬಿಟ್ಟು ಬಂದಿದ್ದೀರಾ?
ಬಸಯ್ಯ ಅವರು PC ಒಬ್ಬರು ನೈಟ್ ಡ್ಯೂಟಿ ಓಡಾಡ್ತಾರಲ್ಲ, ಅವ್ರಿಗೂ ಹೇಳಿದ್ದೀನಿ. ಆಮೇಕ ವಾಚ್ಮ್ಯಾನು ಆಯಪ್ಪನ್ಗೂ ಹೇಳ್ಬಿಟ್ಟು ಬಂದಿದ್ದೀನಿ. ಬೀಗಗಳೆಲ್ಲ ಕರೆಕ್ಟಾಗಿ ಹಾಕ್ಕೊಂಬಂದಿದ್ದೀರಿ, ನೋಡಬೇಕು.
ವಾಚ್ಮ್ಯಾನ್ ಮೊದಲಿದ್ದೋನಾ ಇಲ್ಲ ಬೇರೆಯವನ ಬುತ್ತಿ?
ಇಲ್ಲ ಇಲ್ಲ, ಆಯಪ್ಪನೇ ಬಸಯ್ಯ, ಆಯಪ್ಪನೇ. ಬೇರೆ ಯಾರು ಬೇಡ ಬಸಯ್ಯ, ಆವತ್ತಿಂದ ಇದ್ದಿದ್ದು ಆಯಪ್ಪನೇ, ಆಯಪ್ಪನೇ ಇರೋದು.
ಓ, ಹಂಗಾದ್ರೆ ಏನು ತೊಂದರೆ ಇಲ್ಲ ಬಿಡ್ರಿ. ಒಳ್ಳೆಯವನ ಒಳ್ಳೆಯವನ್ಗೆ ಒಪ್ಸ್ಬಿಟ್ಟು ಬಂದಿದ್ದೀರಾ, ಏನು ತೊಂದರೆ ಇಲ್ಲ.
ಜಾನು, ಜಾನು ಪುಟಿ, ಆನ ಮಾಡ್ತಾ ಇದೀಯಾ ನೀನು? ಆನ ಮಾಡ್ತಾ ಇದೀಯಾ? ನೋಡು ನೋಡಲ್ಲಿ ಬಬ್ಲು ಜಾನು ಜಾನು ಅಂತ ಇರ್ತಾನೆ ಮನೆಯೆಲ್ಲ. ನಂಗೆ ಜಾನು ಬೇಕು ಜಾನು ಬೇಕು ಅಂತ. ನಡಿ ಊರ್ಗೆ ಹೋಗೋಣ ನಡಿ, ಇಲ್ಲೇನು ಕೆಲಸ ನಿಂಕ, ನಡಿ ನಡಿ ಊರ್ಗೆ ಹೋಗೋಣ. ಎತ್ಕೋ ಹಾಕಿಲ್ಲ, ನಮ್ಮ ಮನೆಗೆ ಹೋಗೋಣ.
ತರ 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 ತ
ಓಹೋ, ಬಸ್ ಬಿಡೋದು ಬೇರೆ ಕಲ್ಕೊಂಬಿಟ್ಟಿದ್ಯೇನಾ? ಹಾಂ, ಹಂಗಾದ್ರೆ ನಮ್ಮನ್ನ ಬೆಂಗಳೂರಿಗೆ ನಿನ್ನ ಬಸ್ಸಾಗೆ ಕರ್ಕೊಂಡು ಹೋಗ್ಬಿಡಮ್ಮ. ಎಲ್ಲ ಇನ್ನೊಂದ್ಸರಿ ಬಿಡು ಬಸ್ಸ.
ತ ತ ತ ತ ತ ತ ತ.
ಜನು, ಜನು ಚಿನಿ, ಏನ ಮಾಡ್ತಾಯಿದ್ಯಾ?
ದೇವಮ್ಮ, ಇನ್ನು ಹೋಗೋದೇನ ಅವ್ರ ಮನೆ ತಕ್ಕ? ಇನ್ನಾರು ಅಷ್ಟೊತ್ತು ಹೋಗ್ಲಿ ಹಾಕಿಲ್ಲಮ್ಮ, ಹೋಗೋಣ.
ಏನಮ್ಮ ಪರವಾಗಿಲ್ಲೇನಮ್ಮ ಧನುವರು ಅವರಪ್ಪನೂ ಅವ್ರ ಅಮ್ಮನೂ ಮನೆ ಕಡೆ ಎಲ್ಲ?
ಹ್ಞೂ ಪರವಾಗಿಲ್ಲ ನಾವು, ಯಾಕಂದ್ರೆ ನಾವು ಆವತ್ತಿನಕ ನೋಡಿರೋದಲ್ಲ. ಏನಂದ್ರೆ ಅಯ್ಯಪ್ಪನು ಅವರಷ್ಟು ಬಾಯಿ ಮುಂದೆ ಮಾತಾಡ್ತಾನೆ, ಏನು ಮಾಡೋಕ್ಕಾಗಲ್ಲಣ್ಣ. ಇನ್ನು ನನ್ನ ನಾದ್ನಿ ಮಕ್ಕ ನೋಡಬೇಕು. ಆ ಹುಡುಗಿ ಬಂದು ತೋಟದ ಹತ್ರ ಎಲ್ಲ ಗೊಳ ಅಂತ ಹತ್ಕೊಂಡು ಹೋದ್ಲಂತೆ. ಇನ್ನು ಅವರೂ ಮನೆ ಹತ್ರಕ್ಕೆ ಬಂದಿದ್ರು ಏನು ಕೇಳಕ್ಕ, ಅದಕ್ಕೆ ಇನ್ನು ಯಾಕಂತ ಒಪ್ಕೊಂಬಿಟ್ಟಣ.
ಅದ್ಯಾಕೋ ಮಾತುಕತೆ ಆಗೈತೆ ಮದ್ವೆಕ ಅಂತಂತ ಇದ್ನೆ ಇವನು ಧನುನು ಅನ್ನೋ ಅವ್ರ ಅಪ್ಪನೂ ಅನ್ನೋ ಅವತ್ತು ನಮ್ಮ ಮನೆಗೆ ಬಂದಿದ್ದಾಗ.
ಅಣ್ಣ ಅದೇನೋ ಅದು ಒಳಗುಟ್ಟಾಗೆ ಇದ್ದೈತಲ್ಲಣ್ಣ, ಯಾರಿಗೂ ಗೊತ್ತಾಗಿಲ್ಲ ಅದು. ಅವ್ರಿಗೆ ಯಾಕೆ ಬೇಡ ಅಂದ್ರು ಅಂತನೂ ಮಾತುಕತೆನ ಆಗೋಗಿತ್ತಂತಣ್ಣ. ಒಂದು ಡೇಟನ್ನು ಫಿಕ್ಸ್ ಮಾಡಿಬಿಟ್ಟಿದ್ರು 11, 12 ಅಂತ. ಅದೇನೋ ಇದ್ದಕ್ಕಿದ್ದಂಗೆ ಇವ್ರು ನಮ್ಮನೆಗೆ ಬಂದವ್ರು ಏನು ಕೇಳಕ್ಕ, ಏನೋ ಗೊತ್ತಾಗಿಲ್ಲ ಅಣ್ಣ ನಂಗೆ.
ಏನು ಅವರು ಏನು ದಂಡಿಗೆ ಇರೋರೇನೋ ಇವರು ಇರೋರೇನೋ, ಅದ್ಯಾಕ ಮದುವೆ ನಿಂತೋಗಿದ್ದು?
ಅದೇನೋಪ್ಪ, ನಾವು ಕೇಳಿದ್ರೆ ಯಾಕಪ್ಪ ಅವ್ರ ಮನೆಗೆ ಹೆಣ್ಣು ಮಾಡ್ಕೊಂಡಿದ್ರಲ್ಲ ನೀವು ಬೇಡ ಅಂದಿದ್ದು ಅಂತ. ಅವರು ಟೈಮ್ ಬರಲಿ ಎಲ್ಲ ಹೇಳ್ತೀರಿ ಅಂತಂದ್ರೆ, ಇನ್ನು ನಾವು ಯಾಕೆ ಬಲವಂತ ಮಾಡೋದು ಅಂತ ಸುಮ್ಮನೆ ಆಗೋಗ್ಬಿಟ್ರಪ್ಪ.
ಅವ್ರು ಹೇಳಿಲ್ಲ ಅಂತಂದ್ರೆ ಇನ್ಯಾಕೆ ಬಿಡ್ಬಸಯ್ಯ ಬಲವಂತವಾಗಿ ಕೇಳೋದು, ಏನು ಮಾಡೋಕ್ಕತೈತೆ?
ಹ್ಞೂ ಸರಿ ಬುದ್ಧಿ, ಹೋಗಿ ನಮ್ಮ ಹಳ್ಳಿನ ತೋಟದಾಗ ಸಿಗ್ತಾನೆ, ಹೇಳ್ಬಿಟ್ಟು ಹಂಗೆ ನಾನು ಕರ್ಕೊಂಬರ್ತೀನಿ.
ಹ್ಞೂ ಸರಿ ಬಸಯ್ಯ, ಓಟ್ ಬಂದ್ರಿ ಬಿರಿನ್ ಬಂದ್ರಿ ಹೋಗೋಣ.
ಹ್ಞೂ ಸರಿ ಬುದ್ಧಿ.
ಜಾನು ಜಾನು, ನಾನು ಹೇಳ್ಕೊಂತೀನಿ ಬಾ ಜಾನು, ನಿನ್ನ ಹೇಳ್ಕೊಂತೀನಿ ಬಾ ಬಾ. ತರ ಮೇಲೆ ಬಚ್ಚ ಬಾ ನೀನು, ನಾನು ನಾನೇ ಹಾಡು ಹೇಳ್ತೀನಿ ಬಾ. ಜಾನು ಜಾನು, ಅಜ್ಜಿ ಅಜ್ಜಿ, ಜಾನುನ ಇಲ್ಲಿ ಕೂತು ಬಾ ಅಜ್ಜಿ, ಕೂತು ಬಾ ಅಜ್ಜಿ.
ಬೇಡ ಸುಮ್ಮನೆ ಇರಮ್ಮ, ಅವಳು ಇಲ್ಲೇ ಇರಲಿ, ನೀನು ಬೀಳ್ಸ್ಬಿಡ್ತೀಯ, ಸುಮ್ಮನೆ ಇರು.
ಇಲ್ಲ ಅಜ್ಜಿ, ಜಾನುನ ನಾನು ಬೀತಳ ಅಜ್ಜಿ, ಕೂತು ಬಾ ಅಜ್ಜಿ, ಎಕೊಂಬ ಅಜ್ಜಿ ಜಾನುನ.
ಜನು, ಜನು ಪುಟ, ಇಲ್ಲಡ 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 ಚಿನಿಯ.
ಏನು ಹೇಳ್ತಾ ಇರೋದು ನೀನು? ಏನು ಹೇಳ್ತಾ ಇರೋದು ಬಬ್ಲುಗೆ? ಹಾಂ, ಏನದು ಮಾತು ಹೇಳ್ತಾ ಇರೋದು ನೀನು? ಏನು ಹೇಳ್ತಾ ಇರೋದು ನೀನು? ಯಾರು ಕರ್ತಾತವೆ ಅದು? ತಾತ ತಾತ ಅಂತ ಯಾರು ಕರ್ತಾತೈತದ ಹೇಳು.
ಮಮ್ಮ, ದಾನನ ಮನೆಗೆ ಎಕ್ಕ ಹೋಗೋಣ ಮಮ್ಮ.
ಹ್ಞೂ, ಕರ್ಕೊಂಡು ನಡಿ, ಕರ್ಕೊಂಡು ನಡಿ. ಮನೆ ಎಲ್ಲ ಬೇಕೋ ಅಂತೈತೆ, ನಡಿ, ಕರ್ಕೊಂಡು ನಡಿ. ಮನೆ ಎಲ್ಲ ಗುಡ್ಗುಡ ಗುಡ್ಗುಡ ಅಂತ ಓಡಾಡ್ತಾ ಇರಬೇಕು. ಕರ್ಕೊಂಡು ನಡಿ, ಹೋಗೋಣ.
ಓನ ನಗಿತಾ ಇರೋದು ನೀನು? ಓನ ನಗಿತಾ ಇರೋದು ಜಾನುಚಿನಿ? ಓನ ನಗಿತಾ ಇದೆ ನಿನ್ನ ಕಂದ? ಯಾರು ನಿನ್ನ ಎತ್ಕೊಂಡಿರೋದು? ಬಬ್ಲು ನೋಡು, ಬಬ್ಲು ನಿನ್ನ ಎತ್ಕೊಂಡವನೆ.